ಬರಗಾಲದಲ್ಲಿ ಪಪ್ಪಾಯಿಯೊಂದಿಗೆ ಜಗತ್ತಿನ ದುಬಾರಿ ಮಾವು ಜಪಾನಿ ತಳಿಯ ಮಿಯಾಜಾಕಿಯ 500 ಸಸಿಗಳನ್ನು 15 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಖರೀದಿಸಿ ಮಿಶ್ರ ಬೆಳೆಯಾಗಿ ಬೆಳೆಯುವ ಮೂಲಕ ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ತರಲಕಟ್ಟಿ ಗ್ರಾಮದ ರೈತರು ಉತ್ತಮ ಲಾಭದ ನಿರೀಕ್ಷೆಯಲ್ಲಿದ್ದಾರೆ. ಕೊಪ್ಪಳ ಜಿಲ್ಲೆಯ ತೋಟಗಾರಿಕಾ ಇಲಾಖೆಯ ಕಳೆದ ವರ್ಷ ನಡೆದ ಮಾವು ಮೇಳದಲ್ಲಿ ಮಿಯಾಜಾಕಿ ಹಣ್ಣನ್ನು ಪ್ರದರ್ಶನದಲ್ಲಿ ಇಡಲಾಗಿತ್ತು. ಈ ಮಾಹಿತಿ ಪಡೆದ ಯಲಬುರ್ಗಾ ತಾಲೂಕಿನ ತರಲಕಟ್ಟಿ ಗ್ರಾಮದ ರೈತರಾದ ಬಸವರಾಜ ಹಾಗೂ ರಂಗನಾಥ ಅವರು 3 ಎಕರೆ ಜಮೀನಿನಲ್ಲಿ 500 ಮಿಯಾಜಾಕಿ ಮಾವಿನ ಸಸಿಗಳನ್ನು ನಾಟಿ ಮಾಡಿದ್ದು, ಜೊತೆಗೆ ಪಪ್ಪಾಯಿಯನ್ನು ಬೆಳೆದಿದ್ದಾರೆ.
ಮಾವು ಮೇಳದಾಗ ಹೋದಾಗ ಮಿಯಾಜಾಕಿ ಬಂದಿತ್ತು.
ದೂರದರ್ಶನದೊಂದಿಗೆ ಮಿಯಾಜಾಕಿ ಮಾವಿನ ಸಸಿ ನಾಟಿ ಮಾಡಿದ ರೈತ ಬಸವರಾಜ, ಪಪ್ಪಾಯಿ ಬೆಳೆಗೆ ಹನಿ ನೀರಾವರಿಯ ಮೂಲಕ ನೀರನ್ನು ಹರಿಸುತ್ತಿದ್ದು, ಮಿಯಾಜಾಕಿ ಮಾವಿನ ಹಣ್ಣಿನ ಸಸಿಗಳಿಗೆ ಅದೇ ರೀತಿಯ ವ್ಯವಸ್ಥೆ ಮಾಡಲಾಗಿದೆ.
ಅದನ್ನು ಖರೀದಿ ಬೇರೆದ್ರದನ್ನ ಅಲ್ಲಿಂದ ನಾವು 580 ಸಸಿ ತರಿಸಿ ನಾಟಿ ಮಾಡಿದ್ವಿ. ಬೇರೆ ಒಬ್ಬರಿಂದ ತರಿಸಿ
ಜೊತೆಗೆ ಸಾವಯವ ಗೊಬ್ಬರ ಮತ್ತು ಕೊಟ್ಟಿಗೆ ಗೊಬ್ಬರ ಹಾಕಿ ಪೋಷಣೆ ಮಾಡಿರುವುದಾಗಿ ತಿಳಿಸಿದರು.
3000 ಅಂತ ಹೇಳ್ಯಾರ. ಮಾಡಿದ್ವಿ. ಇದ್ರದ್ದು ಇನ್ನೂ ಪೀಕ್ ಬಂದಿಲ್ಲ ರೀ, 3 ವರ್ಷಕ್ಕೆ ಬರ್ತಂತ ಹೇಳ್ಯಾರ. ಮತ್ತು ಇಂಟರ್ಕ್ರಾಪ್ ಆಗಿ ನಾವು ಪಪ್ಪಾಯ ಮೇಂಟೈನ್ ಮಾಡ್ತೀವಿ ರೀ. ಇಲ್ಲೆಲ್ಲ ಒಳ್ಳೆ ರೀತಿ ಅನ್ಸೈತೆ ರೀ. ಸೇಮ್ ನಮ್ಮ ಮಾವು ಹೆಂಗೆ ಬರ್ತಾ ಅದೇ ಟೈಪ್ ಬೀಳತ್ತೆ ರೀ ಸರ್. ಒನ್ಲಿ ತಿಪ್ಪಿ ಗೊಬ್ಬರ ಕೊಟ್ಟಿವಿ ಸರ್. ಆಮೇಲೆ ಇದು ಸಾವಯವ ಗೊಬ್ಬರ ಕೊಟ್ಟಿವಿ ಸರ್.
ಮಿಯಾಜಾಕಿ ಸಸಿ 585.
ಮಿಯಾಜಾಕಿ ಮಾವಿನ ಹಣ್ಣಿನ ಸಸಿ ನಾಟಿ ಮಾಡಿದ ಇನ್ನೋರ್ವ ರೈತ ರಂಗನಾಥ, ಮಿಯಾಜಾಕಿ ಮಾವಿನ ಹಣ್ಣಿನ ಸಸಿಗಳನ್ನು ನಾಟಿ ಮಾಡಲಾಗಿದೆ. ಈ ಮಾವು 3 ವರ್ಷಕ್ಕೆ ಫಸಲು ನೀಡಲಿದೆ ಎಂದು ತಿಳಿಸಿದರು.
ಅವ್ರ ಸರಿ ರಮಣಾರೆಡ್ಡಿ ಅಂತೇಳಿ ಒಬ್ಬ ಏಜೆಂಟ್ ಬಂದು ಇದನ್ನೆಲ್ಲ ನಂಗೆ ಸಸಿ ತಂದು ಕೊಟ್ಟಾನ್ರಿ. ಸಸಿ ನಾಟೆ ಮಾಡೀನಿ. ಅವ್ರು 1,80,000 ರೂಪಾಯಿ ಪರ್ ಕೆಜಿ ಬೈಬ್ಯಾಕ್ ಅಗ್ರಿಮೆಂಟ್ ಅಂತ ಹೇಳಿದ್ರು. ಅದೇ ಟೈಪ್ ನಾವು 585ಗೆ 14 ಬೈ 14 ಹಂಗೆ ಹಚ್ಚಿ ಒಳಗಡೆ ಪಪ್ಪಾಯಿ ಹಚ್ಚೀನಿ ಸರ್ 6 ಬೈ 6ಕ್ಕೆ. ಮಿಶ್ರ ಬೆಳೆ ಇರೋದ್ರಿಂದ 3 ವರ್ಷ ಏನು ಗ್ಯಾಪ್ ಇರುತ್ತಲ್ಲ ಅಂತಂದು ಪಪ್ಪಾಯಿ ಮಾಡೀನಿ ಸರ್. 1.5 ವರ್ಷ ಪಪ್ಪಾಯಿ ಮುಗಿತೈತಿ, ನೆಕ್ಸ್ಟ್ ಅದನ್ನ ಡೆವಲಪ್ಮೆಂಟ್ ಮಾಡೋಕೆ ಅನುಕೂಲ ಆಗುತ್ತೆ ಅಂತ ಹೇಳಿ.
ಮಿಯಾಜಾಕಿ ಜಪಾನ್ ತಳಿಯನ್ನ ನಾಟಿ ಮಾಡಿದ್ದಾರೆ.
ಯಲಬುರ್ಗಾ ತಾಲೂಕಿನ ತೋಟಗಾರಿಕೆ ಇಲಾಖೆಯ ಹಿರಿಯ ಸಹಾಯಕ ನಿರ್ದೇಶಕ ಲಿಂಗನಗೌಡ, ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನಲ್ಲಿ ಹಣ್ಣಿನ ಬೆಳೆಗಳನ್ನು ಬೆಳೆಯಲು ಯೋಗ್ಯವಾಗಿದ್ದು, ತರಲಕಟ್ಟಿ ಗ್ರಾಮದ ರೈತರು ಪಪ್ಪಾಯಿ ಬೆಳೆಯೊಂದಿಗೆ ಮಿಶ್ರ ಬೆಳೆಯಾಗಿ ಮಿಯಾಜಾಕಿ ಮಾವಿನ ಹಣ್ಣಿನ ಸಸಿಗಳನ್ನು ಬೆಳೆದು ಮಾದರಿ ರೈತರಾಗಿದ್ದಾರೆ ಎಂದರು.
ಅವರು ತೊಗರಿ ಒಂದು ತಳಿಯನ್ನ ಅದರಲ್ಲಿ ಮುಂಭಾಗದಲ್ಲಿ ಪಪ್ಪಾಯವನ್ನು ಮಾಡಿ ಇಲ್ಲಿ ಒಂದು ಮಿಯಾಜಾಕಿ ಮಾವು ತಳಿಯನ್ನ ಮಾಡಿದ್ದಾರೆ. ಇದರಲ್ಲಿ ವಿಶೇಷವಾಗಿ ಏನಪ್ಪಾ ಇದನ್ನ ಅವರು ಗೊಬ್ಬರ ಇದು ಮಾಡ್ತಾ ಇಲ್ಲ. ಈ ಒಂದು ಗೊಬ್ಬರ ಅವರು ಯಾವಾಗಲೂ ಪಪಾಯವನ್ನ ಬಹಳ ಚೆನ್ನಾಗೇ ಬೆಳಿತಾರೆ, ಮೊದಲಕ್ಕಿಂತ ಬೆಳಿತಾ ಇದ್ದಾರೆ, ಒಂದು 18 ವರ್ಷದಿಂದ ಬೆಳಿತಾ ಇದ್ದಾರೆ. ಅದಕ್ಕೆ ಕೊಡುವಂತಹ ಗೊಬ್ಬರವನ್ನ ಇದಕ್ಕೂ ಕೊಟ್ಟು ಇದನ್ನು ಕೂಡ ಬೆಳೆಸ್ತಾ ಇದ್ದಾರೆ.
ಇದು ಗೂಗಲಲ್ಲಿ ನೀವು ನೋಡಿದಾಗ 2.5 ಲಕ್ಷ
ಕೊಪ್ಪಳ ಜಿಲ್ಲೆಯ ತೋಟಗಾರಿಕೆ ಇಲಾಖೆಯ ಉಪನಿರ್ದೇಶಕ ಕೃಷ್ಣ ಉಕ್ಕುಂದ, ತೋಟಗಾರಿಕೆ ಇಲಾಖೆಯಿಂದ ನಡೆದ ಮಾವಿನ ಮೇಳದಲ್ಲಿ ಪ್ರಭಾವಿತರಾಗಿ ಕರ್ನಾಟಕದಲ್ಲಿ ಮೊದಲ ಬಾರಿಗೆ ತರಲಕಟ್ಟಿ ಗ್ರಾಮದ ರೈತರು ಮಿಯಾಜಾಕಿ ಮಾವಿನ ಹಣ್ಣಿನ ಸಸಿಗಳನ್ನು ಬೆಳೆಸಿದ್ದಾರೆ ಎಂದರು.
ಮಿಯಾಜಾಕಿ ತಳಿಯ ಸಸಿಗಳನ್ನ 3,000 ರೂಪಾಯಿ ಅಂತ ಕೊಟ್ಟು ತಂದು 500 ಸಸಿಗಳನ್ನು ಹಚ್ಚಿದರೆ ಚೆನ್ನಾಗಿ ಹತ್ಕೊಂಡಿದೆ. ನೋಡ್ಬೇಕು ಇಲ್ಲಿ ನಮ್ಮಲ್ಲಿ ಯಾವ ರೀತಿ ತಳಿ ಕ್ವಾಲಿಟಿ ಹೆಂಗ್ ಬರ್ತೈತಿ, ಟೇಸ್ಟ್ ಹೆಂಗ್ ಬರ್ತೈತಿ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ನಾವು ನೋಡ್ಬೋದು.